ನೀವು ಕೇಳಿರುವ ಗಾದೆ ಮಾತು ಏರಿದವ ಇಳಿದಾನು. ಈ ಗಾದೆಯು ಜೀವನದ ಒಂದು ಅನಿವಾರ್ಯ ಸತ್ಯವನ್ನು ತಿಳಿಸುತ್ತದೆ. ಇದರ ವಿವರಣೆಯನ್ನು ಕೆಳಗೆ ನೀಡಲಾಗಿದೆ. ವಿವರಣೆ: ಈ ಗಾದೆಯ ನೇರವಾದ ಅರ್ಥ ಹೀಗಿದೆ: ಯಾರು ಏರುತ್ತಾರೋ ಅವರು ಒಂದು ದಿನ ಇಳಿಯಲೇಬೇಕು. ಅಂದರೆ ಯಾರು ಉನ್ನತ ಸ್ಥಾನವನ್ನು ತಲುಪುತ್ತಾರೋ ಅವರು ಎಂದಿಗೂ ಅದೇ ಸ್ಥಾನದಲ್ಲಿ ಶಾಶ್ವತವಾಗಿ ಇರಲು ಸಾಧ್ಯವಿಲ್ಲ. ಕಾಲಚಕ್ರವು ಎಲ್ಲವನ್ನೂ ಬದಲಾಯಿಸುತ್ತದೆ. ಈ ಗಾದೆಯು ಕೇವಲ ಭೌತಿಕ ಏರಿಳಿತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಜೀವನದ ವಿವಿಧ ಅಂಶಗಳಿಗೂ ಅನ್ವಯಿಸುತ್ತದೆ. ಸಂಪತ್ತು ಮತ್ತು ಅಧಿಕಾರ: ಇಂದು ಸಿರಿವಂತರಾಗಿರುವವರು ನಾಳೆ ಬಡವರಾಗಬಹುದು. ಇಂದು ಅಧಿಕಾರದಲ್ಲಿರುವವರು ನಾಳೆ ಸಾಮಾನ್ಯ ವ್ಯಕ್ತಿಯಾಗಬಹುದು. ಅಧಿಕಾರ ಮತ್ತು ಸಂಪತ್ತು ಶಾಶ್ವತವಲ್ಲ. ಖ್ಯಾತಿ ಮತ್ತು ಯಶಸ್ಸು: ಇಂದು ಬಹಳಷ್ಟು ಹೆಸರು ಮಾಡಿರುವ ವ್ಯಕ್ತಿ ನಾಳೆ ಮರೆಯಾಗಬಹುದು. ಯಶಸ್ಸು ಶಾಶ್ವತವಾಗಿ ಉಳಿಯುವುದಿಲ್ಲ. ಅದಕ್ಕಾಗಿ ನಿರಂತರ ಪ್ರಯತ್ನ ಮತ್ತು ಕಾಳಜಿ ಇರಬೇಕು. ಆರೋಗ್ಯ: ಉತ್ತಮ ಆರೋಗ್ಯದಲ್ಲಿರುವವರು ಕಾಲಕ್ರಮೇಣ ವಯಸ್ಸಾಗುತ್ತಾರೆ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಯೌವನವು ಶಾಶ್ವತವಲ್ಲ. ಸಂಬಂಧಗಳು: ಉತ್ತಮ ಸಂಬಂಧಗಳು ಏರಿಳಿತಗಳನ್ನು ಕಾಣಬಹುದು. ಸಮಯ ಮತ್ತು ಸಂದರ್ಭಗಳಿಗನುಗುಣವಾಗಿ ಅವು ಬದಲಾಗಬಹುದು. ಗಾದೆಯ ಹಿಂದಿನ ಸಂದೇಶ: ಏರಿದವ ಇಳಿದಾನು ಎಂಬ ಗಾದೆಯು ನಮಗೆ ಜೀವನದ ಅನಿಶ್ಚಿತತೆಯನ್ನು ನೆನಪಿಸುತ್ತದೆ. ಇದು ನಮಗೆ ವಿನಮ್ರತೆಯನ್ನು ಕಲಿಸುತ್ತದೆ. ನಾವು ಉನ್ನತ ಸ್ಥಾನದಲ್ಲಿದ್ದಾಗ ಅಹಂಕಾರ ಪಡಬಾರದು ಮತ್ತು ಇತರರನ್ನು ಕಡೆಗಣಿಸಬಾರದು, ಏಕೆಂದರೆ ಕಾಲವು ಎಲ್ಲವನ್ನೂ ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಅಲ್ಲದೆ ಈ ಗಾದೆಯು ನಿರಾಶಾವಾದವನ್ನು ಹರಡುವುದಿಲ್ಲ. ಬದಲಾಗಿ ಬದಲಾವಣೆಯನ್ನು ಸ್ವೀಕರಿಸಲು ಮತ್ತು ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಿರಲು ಇದು ಪ್ರೇರೇಪಿಸುತ್ತದೆ. ಯಶಸ್ಸಿನ ನಂತರ ಸೋಲು ಬರಬಹುದು, ಆದರೆ ಸೋಲಿನ ನಂತರ ಮತ್ತೆ ಏರುವ ಅವಕಾಶವೂ ಇರುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ. ಜೀವನವು ಏರಿಳಿತಗಳ ಒಂದು ಸರಣಿ. ಸಾರಾಂಶವಾಗಿ ಹೇಳುವುದಾದರೆ, ಏರಿದವ ಇಳಿದಾನು ಎಂಬ ಗಾದೆಯು ಜೀವನದ ಬದಲಾಗುವ ಸ್ವರೂಪವನ್ನು ಮತ್ತು ವಿನಮ್ರತೆಯ ಮಹತ್ವವನ್ನು ತಿಳಿಸುತ್ತದೆ. ಇದು ಯಶಸ್ಸಿನಲ್ಲಿ ಅಹಂಕಾರ ಪಡದೆ ಮತ್ತು ಸೋಲಿನಲ್ಲಿ ಧೃತಿಗೆಡದೆ ಮುನ್ನಡೆಯಲು ನಮಗೆ ಮಾರ್ಗದರ್ಶನ ನೀಡುತ್ತದೆ.